ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 11-8-2024ರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ 4-2-2001. ಸಮಯ ಪ್ರಮಾಣ ಸ್ವರಾಜ್ಯ ಅಧಿಕಾರಿಯಾಗಿ ಸರ್ವ ಆತ್ಮಿಕ ಸಾಧನಗಳನ್ನು ತೀವ್ರಗತಿಯಿಂದ ಕಾರ್ಯದಲ್ಲಿ ತೊಡಗಿಸಿ. ಇಂದು ಬಾಪ್ತಾದರವರು ವಿಶ್ವದ ಸರ್ವ ಕಡೆಯ ತಮ್ಮ ಸ್ವರಾಜ್ಯ ಅಧಿಕಾರಿ ಮಕ್ಕಳ ರಾಜ್ಯಸಭೆ ನೋಡ್ತಿದ್ದರು. ಪ್ರತಿಯೊಬ್ಬರೂ ಸ್ವರಾಜ್ಯಾಧಿಕಾರಿ, ಪವಿತ್ರತೆಯ ಬೆಳಕಿನ ಕಿರೀಟಧಾರಿ, ಅಧಿಕಾರದ ಸ್ಮೃತಿಯ ಕಿರೀಟಧಾರಿ, ತಿಲಕಧಾರಿ, ತಮ್ಮ ತಮ್ಮ ಭ್ರುಕುಟಿಯ ಅಕಾಲ ಸಿಂಹಾಸನದ ಅಧಿಕಾರಿ ಹಾಗೆ ಕಾಣಿಸುತ್ತಿದ್ದರು. ಈ ಸಮಯ ಎಷ್ಟು ಸ್ವರಾಜ್ಯ ಅಧಿಕಾರದ ಅನುಭವ ಮಾಡ್ತೀರಿ ಅಷ್ಟೇ ಭವಿಷ್ಯದಲ್ಲಿ ವಿಶ್ವರಾಜ್ಯ ಅಧಿಕಾರಿಯಾಗಿ ಇದ್ದೇ ಇರ್ತೀರಿ. ನಾನು ಯಾರು ಹಾಗೂ ನನ್ನ ಭವಿಷ್ಯ ಏನು, ಇದು ಈಗಿನ ಸ್ವರಾಜ್ಯದ ಸ್ಥಿತಿಯ ಮೂಲಕ ಸ್ವಯಂ ನೋಡಿಕೊಳ್ಳಬಹುದು. ಬಾಪ್ತಾದರವರು ಪ್ರತಿಯೊಂದು ಮಗುವಿನ ಸದಾಕಾಲದ ಸ್ವರಾಜ್ಯದ ಸ್ಥಿತಿ ನೋಡ್ತಿದ್ರು. ನಿರಂತರ ಪ್ರತಿಯೊಂದು ಕರ್ಮ ಮಾಡ್ತಾ, ಲೌಕಿಕ ಅಲೌಕಿಕ ಕಾರ್ಯ ಮಾಡ್ತಾ ಸ್ವರಾಜ್ಯಾಧಿಕಾರಿಯ ನಶೆ ಎಷ್ಟು ಸಮಯ ಹಾಗೂ ಎಷ್ಟು ಪರ್ಸೆಂಟ್ನಲ್ಲಿ ಇರ್ತದೆ. ಏಕೆಂದರೆ ಕೆಲವು ಮಕ್ಕಳು ತಮ್ಮ ಸ್ವರಾಜ್ಯದ ಸ್ಥಿತಿ ಸಂಕಲ್ಪ ರೂಪದಲ್ಲಿ ನೆನಪು ಮಾಡ್ತಾರೆ. ನಾನು ಆತ್ಮ ಅಧಿಕಾರಿಯಾಗಿದ್ದೇನೆ. ಒಂದಾಗಿದೆ ಸಂಕಲ್ಪದಲ್ಲಿ ಯೋಚಿಸೋದು ಮತ್ತೆ ಸ್ಮೃತಿಯನ್ನು ರಿಫ್ರೆಶ್ ಮಾಡುವುದು, ನಾನು ಇದಾಗಿದ್ದೇನೆ ಎಂದು. ಎರಡನೆಯದಾಗಿ ಅಧಿಕಾರದ ಸ್ವರೂಪದಲ್ಲಿ ಸ್ವಯಂವನ್ನು ಅನುಭವ ಮಾಡುವುದು ಹಾಗೂ ಈ ಕರ್ಮೇಂದ್ರಿಯ ರೂಪಿ ಕರ್ಮಚಾರಿ ಅಥವಾ ಮನಸ್ಸು ಬುದ್ಧಿ ಸಂಸ್ಕಾರ ರೂಪಿ ಸಹಯೋಗಿ ಜೊತೆಗಾರರ ಮೇಲೆ ರಾಜ್ಯ ಮಾಡುವುದು, ಅಧಿಕಾರದಿಂದ ನಡೆಯೋದು. ಹೇಗೆ ನೀವೆಲ್ಲ ಮಕ್ಕಳು ಅನುಭವಿಗಳಾಗಿದ್ದೀರಿ. ಪ್ರತಿಯೊಂದು ಸಮಯ ಬಾಪ್ತಾದರವರು ಶ್ರೀಮತದ ಮೇಲೆ ನಡೆಸುತ್ತಿದ್ದಾರೆ ಹಾಗೂ ನೀವೆಲ್ಲರೂ ಶ್ರೀಮತದ ಪ್ರಮಾಣ ನಡೆಯುತ್ತಿರುವಿರಿ. ನಡೆಸುವವರು ನಡೆಸ್ತಿದ್ದಾರೆ, ನಡೆಯುವವರು ನಡೆಯುತ್ತಿದ್ದಾರೆ.
ಈ ರೀತಿ ಹೇ ಸ್ವರಾಜ್ಯ ಅಧಿಕಾರಿ ಆತ್ಮಗಳೇ, ನಿಮ್ಮ ಸ್ವರಾಜ್ಯದಲ್ಲಿ ನಿಮ್ಮ ಸರ್ವ ಕರ್ಮೇಂದ್ರಿಯಗಳು ಅರ್ಥಾತ್ ಕರ್ಮಚಾರಿ, ನಿಮ್ಮ ಮನಸ್ಸು ಬುದ್ಧಿ ಸಂಸ್ಕಾರ, ಸಹಯೋಗಿ, ಜೊತೆಗಾರರು ಎಲ್ಲರೂ ನಿಮ್ಮ ಆದೇಶದಂತೆ ನಡೆಯುತ್ತಿದ್ದಾರೆಯೇ? ಒಂದೆರಡು ಕರ್ಮೇಂದ್ರಿಯಗಳು ಸ್ವಲ್ಪ ಹುಡುಗಾಟಿಕೆಯಂತೂ ತೋರಿಸೋದಿಲ್ಲಲ್ಲವೇ? ನಿಮ್ಮ ರಾಜ್ಯ ನಿಯಮ ಹಾಗೂ ಆದೇಶದ ಬದಲಾಗಿ ಲವ್ ಅಂಡ್ ಲಾದಲ್ಲಿ ಯಥಾರ್ಥ ರೀತಿಯಲ್ಲಿ ನಡೆಯುತ್ತಿದೆಯೇ? ಏನೆಂದು ತಿಳಿತೀರಿ? ನಡೆಯುತ್ತಿದೆಯೇ ಅಥವಾ ಸ್ವಲ್ಪ ಏರುಪೇರು ಮಾಡುತ್ತದೆಯೇ? ಯಾವಾಗ ನನ್ನ ಕೈ, ನನ್ನ ಸಂಸ್ಕಾರ, ನನ್ನ ಬುದ್ಧಿ, ನನ್ನ ಮನಸ್ಸು ಎಂದು ಹೇಳ್ತೀರಿ ಅಂದ ಮೇಲೆ ನನ್ನದರ ಮೇಲೆ ನನ್ನ ಅಧಿಕಾರ ಇದೆಯೇ? ಅಥವಾ ಕೆಲವೊಮ್ಮೆ ನನ್ನದು ಅಧಿಕಾರ ಮಾಡ್ತದೆ, ಕೆಲವೊಮ್ಮೆ ನಾನು ಅಧಿಕಾರ ಮಾಡುತ್ತೇನೆಯೇ? ಈಗ ಸದಾ ಹಾಗೂ ಸಹಜ ಅಕಾಲ ಸಿಂಹಾಸನಾಧಿಕಾರಿಯಾಗಿ ಆಗಲೇ ಅನ್ಯ ಆತ್ಮಗಳಿಗೆ ತಂದೆಯ ಮೂಲಕ ಜೀವನ ಮುಕ್ತಿ ಹಾಗೂ ಮುಕ್ತಿಯ ಅಧಿಕಾರವನ್ನು ತೀವ್ರಗತಿಯಿಂದ ಕೊಡಿಸಲು ಸಾಧ್ಯವಾಗುವುದು. ಸಮಯದ ಕರೆ ಈಗ ತೀವ್ರಗತಿಯದ್ದು ಹಾಗೂ ಬೇಹದ್ದಿನದ್ದಾಗಿದೆ. ಚಿಕ್ಕದೊಂದು ರಿಹರ್ಸಲ್ ನೋಡಿದಿರಿ, ಕೇಳಿದಿರಿ. ಒಂದೇ ಬಾರಿ ಬೇಹದ್ದಿನ ನಕ್ಷೆಯನ್ನು ನೋಡಿದಿರಲ್ಲವೇ? ಕೂಗುವುದು ಸಹ ಬೇಹದ್ದು, ಸಾಯುವುದು ಬೇಹದ್. ಸಾಯುತ್ತಿರುವವರ ಜೊತೆ ಬದುಕಿರುವವರು ಸಹ ತಮ್ಮ ಜೀವನದಲ್ಲಿ ತೊಂದರೆಗಳಿಂದ ಸಾಯುತ್ತಿದ್ದಾರೆ. ಇಂತಹ ಸಮಯದಲ್ಲಿ ತಾವು ಸ್ವರಾಜ್ಯಾಧಿಕಾರಿ ಆತ್ಮರ ಕರ್ತವ್ಯ ಏನಾಗಿದೆ? ಚೆಕ್ ಮಾಡಿ. ಹೇಗೆ ಸ್ಥೂಲ ಸಾಧನಗಳಿಗೆ ಹೇಳಲಾಗ್ತದೆ, ಭೂಕಂಪ ಬಂದರೆ ಈ ರೀತಿ ಮಾಡಬೇಕು, ಬಿರುಗಾಳಿ ಬಂದರೆ ಹೀಗೆ ಮಾಡಬೇಕು, ಬೆಂಕಿ ಹತ್ತಿಕೊಂಡರೆ ಹೀಗೆ ಮಾಡಬೇಕು. ಅದೇ ರೀತಿ ತಾವು ಶ್ರೇಷ್ಠ ಆತ್ಮರ ಬಳಿ ಏನೆಲ್ಲ ಸಾಧನಗಳಿವೆ, ಸರ್ವ ಶಕ್ತಿಗಳು, ಯೋಗದ ಬಲ, ಸ್ನೇಹದ ಚುಂಬಕ, ಎಲ್ಲ ಸಾಧನೆಗಳು ಸಮಯಕ್ಕಾಗಿ ತಯಾರಾಗಿದೆಯೇ? ಸರ್ವ ಶಕ್ತಿಗಳು ಇದೆಯೇ? ಯಾರಿಗಾದರೂ ಶಾಂತಿಯ ಶಕ್ತಿ ಬೇಕು ಹಾಗೂ ನೀವು ಬೇರೆ ಯಾವುದೋ ಶಕ್ತಿ ಕೊಡುತ್ತೀರೆಂದರೆ ಅವರು ಸಂತುಷ್ಟರಾಗುತ್ತಾರೆಯೇ? ಹೇಗೆ ಯಾರಿಗಾದರೂ ನೀರು ಬೇಕಾಗಿದೆ ಹಾಗೂ ನೀವು ಅವರಿಗೆ 36 ಪ್ರಕಾರದ ಭೋಜನ ಕೊಟ್ಟರೂ ಸಹ ಅವರು ಸಂತುಷ್ಟರಾಗುತ್ತಾರೆಯೇ? ಅಂದ ಮೇಲೆ ಎವರ್ ರೆಡಿ ಆಗುವುದು ತಮ್ಮ ಅಶರೀರಿ ಆಗೋದಕ್ಕಾಗಿ ಅಲ್ಲ, ಅದಂತೂ ಆಗಲೇಬೇಕು. ಆದರೆ ಯಾವ ಸಾಧನ ಸ್ವರಾಜ್ಯ ಅಧಿಕಾರದಿಂದ ಪ್ರಾಪ್ತಿಯಾಗಿದೆ, ಪರಮಾತ್ಮನ ಆಸ್ತಿಯ ರೂಪದಲ್ಲಿ ಸಿಕ್ಕಿದೆ, ಆ ಎಲ್ಲ ಅಧಿಕಾರಗಳು ಎವರ್ ರೆಡಿ ಆಗಿದೆಯೇ? ಕೆಲವೊಮ್ಮೆ ಕೇಳುತ್ತೀರಲ್ಲವೇ, ಯಾವ ಯಂತ್ರೋಪಕರಣ ಈ ಸಮಯದಲ್ಲಿ ಬೇಕಾಗಿದೆ, ಅದು ವಿದೇಶದಿಂದ ಬಂದ ನಂತರ ಕಾರ್ಯದಲ್ಲಿ ತೊಡಗಿಸುವುದು. ಹೀಗಂತೂ ಇಲ್ಲ ಅಲ್ಲವೇ? ಹೀಗಿದ್ದರೆ ಸಾಧನ ಎವರ್ ರೆಡಿ ಇಲ್ಲ ಎಂದಾಯಿತು. ಸರ್ವ ಸಾಧನಗಳು ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸಲು ಆಗೋದಿಲ್ಲ. ಎಷ್ಟು ನಷ್ಟವಾಗಿ ಹೋಯಿತು. ಹೇ ವಿಶ್ವ ಕಲ್ಯಾಣಿ, ವಿಶ್ವ ಪರಿವರ್ತಕ ಆತ್ಮಗಳೇ, ಸರ್ವ ಸಾಧನಗಳು ಎವರ್ ರೆಡಿ ಇದೆಯೇ? ಸರ್ವಶಕ್ತಿಗಳು ತಮ್ಮ ಆರ್ಡರ್ನಲ್ಲಿದೆಯೇ? ಆರ್ಡರ್ ಮಾಡಿದಿರಿ ಎಂದರೆ ಸಂಕಲ್ಪ ಮಾಡಿದಿರಿ. ನಿರ್ಣಯ ಶಕ್ತಿ ಆಗ ಸೆಕೆಂಡಿಗಿಂತ ಕಡಿಮೆ ಸಮಯದಲ್ಲಿ ನಿರ್ಣಯ ಶಕ್ತಿ ಹಾಜರಾಗಬೇಕು.
ಹಾಗೂ ಹೇಳಬೇಕು, ಹೇಳಿ ಸ್ವರಾಜ್ಯಾಧಿಕಾರಿ ನಾನು ಹಾಜರಾಗಿದ್ದೇನೆ. ಈ ರೀತಿ ಆರ್ಡರ್ನಲ್ಲಿ ಇದೆಯೇ ಅಥವಾ ಒಂದು ನಿಮಿಷ ತಮ್ಮಲ್ಲಿ ತರುವುದರಲ್ಲಿ ಕಳೆಯುತ್ತದೆ, ನಂತರ ಅನ್ಯರಿಗೆ ಕೊಡ್ತೀರಾ? ಒಂದು ವೇಳೆ ಸಮಯದಲ್ಲಿ ಯಾರಿಗೆ ಏನು ಬೇಕೋ ಅದನ್ನು ಕೊಡಲು ಸಾಧ್ಯವಾಗದಿದ್ದರೆ ಏನಾಗುವುದು? ಎಲ್ಲ ಮಕ್ಕಳ ಹೃದಯದಲ್ಲಿ ಈ ಸಂಕಲ್ಪವಂತೂ ನಡೀತದಲ್ಲವೇ? ಮುಂದೆ ಏನಾಗುವುದಿದೆ ಹಾಗೂ ಏನು ಮಾಡಬೇಕಾಗಿದೆ? ಬಹಳಷ್ಟು ಆಗೋದಿದೆ, ತಿಳಿಸಿದವಲ್ಲವೇ? ಇದಂತೂ ರಿಹರ್ಸಲ್ ಆಗಿದೆ. ಈ 9 ತಿಂಗಳಿನ ತಯಾರಿಯ ಗಂಟೆ ಬಾರಿಸಲಾಗಿದೆ. ಗಂಟೆ ಬಾರಿಸಿಲ್ಲ, ಮೊದಲು ಗಂಟೆ ಬಾರಿಸಲಾಗುವುದು, ನಂತರ ನಗಾರಿ ಮೊಳಗುವುದು. ಭಯಪಡುವಿರಾ? ಸ್ವಲ್ಪ ಸ್ವಲ್ಪ ಭಯವಾಗುತ್ತದೆಯೇ? ಶಕ್ತಿ ಸ್ವರೂಪ ಆತ್ಮಗಳ ಯಾವ ಸ್ವರೂಪವನ್ನು ತೋರಿಸಲಾಗಿದೆ? ಶಕ್ತಿಯರಿಗೆ ಶಕ್ತಿ ಸ್ವರೂಪದಲ್ಲಿ ಪಾಂಡವರು ಸಹ ಬಂದು ಬಿಡ್ತಾರೆ ಹಾಗೂ ಶಕ್ತಿಯರೂ ಸಹ ಬರ್ತಾರೆ. ಸದಾ ಶಕ್ತಿಯರಿಗೆ ಕೆಲವರಿಗೆ 4 ಭುಜ, ಕೆಲವರಿಗೆ 6 ಭುಜ, ಕೆಲವರಿಗೆ 8 ಭುಜ, ಕೆಲವರಿಗೆ 16. ಅವರನ್ನು ಸಾಧಾರಣವಾಗಿ ತೋರಿಸೋದಿಲ್ಲ. ಈ ಭುಜಗಳು ಸರ್ವಶಕ್ತಿಗಳ ಸೂಚಕವಾಗಿದೆ. ಆದ್ದರಿಂದ ಸರ್ವಶಕ್ತಿವಂತನ ಮೂಲಕ ಪ್ರಾಪ್ತಿಯಾದ ತಮ್ಮ ಶಕ್ತಿಗಳನ್ನು ಇಮರ್ಜ್ ಮಾಡಿ. ಇದಕ್ಕಾಗಿ ಸಮಯ ಬಂದಾಗ ಇಮರ್ಜ್ ಆಗಿಬಿಡುವುದು ಎಂದು ಯೋಚಿಸಬೇಡಿ. ಆದರೆ ಇಡೀ ದಿನದಲ್ಲಿ ಸ್ವಯಂನ ಪ್ರತಿ ಭಿನ್ನ ಭಿನ್ನ ಶಕ್ತಿಗಳನ್ನು ಉಪಯೋಗಿಸಿ ನೋಡಿ. ಎಲ್ಲದಕ್ಕಿಂತ ಮೊದಲ ಅಭ್ಯಾಸ ಸ್ವರಾಜ್ಯಾಧಿಕಾರಿಯಾಗುವುದು. ಇಡೀ ದಿನದಲ್ಲಿ ಎಲ್ಲಿಯವರೆಗೆ ಕಾರ್ಯದಲ್ಲಿ ತರ್ತೀರಿ? ನಾನಂತೂ ಆತ್ಮನಾಗಿದ್ದೇನೆ, ಈ ರೀತಿ ಅಲ್ಲ. ಮಾಲೀಕರಾಗಿ ಆಜ್ಞೆ ಮಾಡಿ ಹಾಗೂ ಪರಿಶೀಲನೆ ಮಾಡಿ. ಪ್ರತಿಯೊಂದು ಕರ್ಮೇಂದ್ರಿಯ ನಾನು ರಾಜನ ಲವ್ ಹಾಗೂ ಲಾ ಪ್ರಮಾಣ ನಡೆಯುತ್ತದೆಯೇ? ಆರ್ಡರ್ ಮಾಡಿ ಮನ್ಮನಾಭವ ಹಾಗೂ ಮನಸ್ಸು ನಕಾರಾತ್ಮಕತೆಯ ಕಡೆಗೆ ವ್ಯರ್ಥ ಸಂಕಲ್ಪದಲ್ಲಿದ್ದರೆ ಇದು ಲವ್ ಹಾಗೂ ಲಾ ಪ್ರಮಾಣ ನಡೆದಂತಾಯಿತೆ. ಮಧುರತೆಯ ಸ್ವರೂಪರಾಗಲು ಆರ್ಡರ್ ಮಾಡುತ್ತೀರಾ ಹಾಗೂ ಸಮಸ್ಯೆ ಅನುಸಾರ ಪರಿಸ್ಥಿತಿಗಳನುಸಾರ ಕ್ರೋಧದ ಮಹಾರೂಪವಲ್ಲ, ಆದರೆ ಸೂಕ್ಷ್ಮ ರೂಪದಲ್ಲಿಯೂ ಆವೇಶ ಅಥವಾ ಸಿಡುಕುತನ ಬರ್ತಿದೆ ಎಂದರೆ ಇದು ಆರ್ಡರ್ ಆಗಿದೆಯೇ? ಆರ್ಡರ್ನಲ್ಲಿದೆಯೇ? ಆರ್ಡರ್ ಮಾಡುವಿರಿ, ನಾವು ನಿರ್ಮಾಣರಾಗಬೇಕು ಹಾಗೂ ವಾಯುಮಂಡಲದನುಸಾರ ಯೋಚಿಸಿ ಎಲ್ಲಿಯವರೆಗೆ ಒತ್ತಡದಲ್ಲಿ ನಡೆಯುವಿರಿ? ಸ್ವಲ್ಪವಾದರೂ ತೋರಿಸಬೇಕು. ನಾನೇ ತಡೆದುಕೊಳ್ಳಬೇಕೇ? ನಾನೇ ಸಾಯಬೇಕೇ? ನಾನೇ ಬದಲಾಗಬೇಕೇ? ಇದು ಲವ್ ಹಾಗೂ ಆರ್ಡರ್ ಆಗಿದೆಯೇ? ಆದ್ದರಿಂದ ವಿಶ್ವದ ಮೇಲೆ ಕಿರುಚಾಡುತ್ತಿರುವ ದುಃಖಿ ಆತ್ಮಗಳ ಮೇಲೆ ದಯೆ ತೋರಿಸುವ ಮೊದಲು ತಮ್ಮ ಮೇಲೆ ತೋರಿಸಿಕೊಳ್ಳಿ. ತಮ್ಮ ಅಧಿಕಾರವನ್ನು ಸಂಪಾದನೆ ಮಾಡಿಕೊಳ್ಳಿ. ಮುಂದುವರೆದಂತೆ ನೀವು ನಾಲ್ಕಾರು ಕಡೆ ಸಕಾಶ ಕೊಡುವ, ವೈಬ್ರೇಷನ್ ಕೊಡುವ, ಮನಸ್ಸ ಮೂಲಕ ವಾಯುಮಂಡಲವನ್ನು ತಯಾರು ಮಾಡುವ ಬಹಳಷ್ಟು ಕಾರ್ಯಗಳನ್ನು ಮಾಡಬೇಕಾಗಿದೆ. ಮೊದಲು ಸಹ ತಿಳಿಸಿದ್ದೆವು, ಇಲ್ಲಿಯವರೆಗೂ ಯಾರ್ಯಾರು ಎಲ್ಲಿಯವರೆಗೂ ಸೇವೆಯಲ್ಲಿ ನಿಮಿತ್ತರಾಗಿದ್ದಾರೆ. ಬಹಳ ಚೆನ್ನಾಗಿ ಮಾಡಿದ್ದೀರಿ ಹಾಗೂ ಮಾಡುತ್ತಿರುವಿರಿ. ಆದರೆ ಈಗ ಸಮಯ ಪ್ರಮಾಣ ತೀವ್ರಗತಿ ಹಾಗೂ ಬೇಹದ್ದಿನ ಸೇವೆಯ ಅವಶ್ಯಕತೆ ಇದೆ. ಮೊದಲು ಪ್ರತಿಯೊಂದು ದಿನವನ್ನು ಚೆಕ್ ಮಾಡಿ ಎಲ್ಲಿಯವರೆಗೂ ಸ್ವರಾಜ್ಯಾಧಿಕಾರಿಯಾಗಿದ್ದೇನೆ. ಆತ್ಮ ಮಾಲೀಕರಾಗಿ ಕರ್ಮೇಂದ್ರಿಯಗಳನ್ನು ನಡೆಸಲಿ. ಸ್ಮೃತಿ ಸ್ವರೂಪರಾಗಿರಿ. ನಾನು ಮಾಲೀಕ, ಈ ಜೊತೆಗಾರರಿಂದ ಸಹಯೋಗಿಗಳಿಂದ ಕಾರ್ಯವನ್ನು ಮಾಡಿಸ್ತಿದ್ದೇನೆ. ಸ್ವರೂಪದಲ್ಲಿ ನಶೆ ಇದ್ದರೆ ಸ್ವತಃವಾಗಿಯೇ ಈ ಎಲ್ಲ ಕರ್ಮೇಂದ್ರಿಯಗಳು ನಿಮ್ಮ ಮುಂದೆ ಸೇವಕರಂತೆ ಹಾಜರಾಗಿದ್ದೇವೆ, ಮಾಲೀಕರೇ ಹಾಜರಾಗಿದ್ದೇವೆ ಎಂದು ಹೇಳುವರು. ಪರಿಶ್ರಮ ಪಡಬೇಕಾಗಿಲ್ಲ. ಇಂದು ವ್ಯರ್ಥ ಸಂಕಲ್ಪವನ್ನು ಸಮಾಪ್ತಿ ಮಾಡಬೇಕು, ಇಂದು ಸಂಸ್ಕಾರವನ್ನು ಅಳಿಸಬೇಕು, ಇಂದು ನಿರ್ಣಯ ಶಕ್ತಿಯನ್ನು ಉಪಯೋಗಿಸಬೇಕು. ಒಂದೇ ಸಮನೆ ಎಲ್ಲ ಕರ್ಮೇಂದ್ರಿಯಗಳು ಹಾಗೂ ಮನಸ್ಸು, ಬುದ್ಧಿ, ಸಂಸ್ಕಾರ ಯಾವುದನ್ನು ನೀವು ಬಯಸುವಿರಿ ಅದನ್ನೇ ಮಾಡುವರು. ಈಗ ಹೇಳುತ್ತೀರಲ್ಲವೇ, ಬಾಬಾ ನಾವಂತೂ ಇದನ್ನು ಬಯಸ್ತೇವೆ, ಆದರೆ ಇನ್ನೂವರೆಗೂ ಇಷ್ಟು ಆಗಲಿಲ್ಲ. ನಂತರ ಹೇಳುವಿರಿ, ಏನನ್ನು ಬಯಸ್ತೇವೆ ಆಗಿಬಿಟ್ಟಿತು, ಸಹಜವಾಗಿದೆ. ಹಾಗಾದರೆ ತಿಳಿಯಿತೆ ಏನು ಮಾಡಬೇಕೆಂದು? ನಮ್ಮ ಅಧಿಕಾರದ ಸಿದ್ಧಿಗಳನ್ನು ಕೆಲಸದಲ್ಲಿ ತೊಡಗಿಸಿ, ಸಂಸ್ಕಾರಗಳಿಗೆ ಆರ್ಡರ್ ಮಾಡಿ. ಸಂಸ್ಕಾರ ನಿಮಗೆ ಏಕೆ ಆರ್ಡರ್ ಮಾಡ್ತದೆ? ಸಂಸ್ಕಾರ ಸಮಾಪ್ತಿಯಾಗುವುದಿಲ್ಲ. ಏಕೆ? ನಿಮ್ಮ ಆರ್ಡರ್ನಂತೆ ನಡೆಯಲು ಸಂಸ್ಕಾರ ಬಂಧಿತವಾಗಿದೆ. ಮಾಲೀಕತನವನ್ನು ತಂದುಕೊಳ್ಳಿರಿ. ಅನ್ಯರ ಸೇವೆಯ ಬಹಳ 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 ಅವಶ್ಯಕತೆ ಇದೆ. ಇದಂತೂ ಏನೂ ಅಲ್ಲ. ಬಹಳ ನಿರ್ಣಾಯಕ ಸಮಯ ಬರಲೇಬೇಕಾಗಿದೆ. ಇಂತಹ ಸಮಯದಲ್ಲಿ ನೀವು ಹಾರುವ ಕಲೆಯ ಮೂಲಕ ಫರಿಷ್ಠೆಗಳಾಗಿ ನಾಲ್ಕಾರು ಕಡೆ ಚಕ್ರ ಹಾಕುತ್ತಾ ಯಾರಿಗೆ ಶಾಂತಿ ಬೇಕು, ಯಾರಿಗೆ ಖುಷಿ ಬೇಕು, ಯಾರಿಗೆ ಸಂತುಷ್ಟತೆ ಬೇಕು, ಫರಿಷ್ಠ ರೂಪದಲ್ಲಿ ಸಕಾಶ ಕೊಡುವ ಚಕ್ರ ಹಾಕುವಿರಿ. ಹಾಗೂ ಅವರು ಅನುಭವ ಮಾಡುವರು. ಹೇಗೆ ಈಗಲೂ ಅನುಭವ ಮಾಡ್ತಾರಲ್ಲವೇ? ನೀರು ಸಿಕ್ಕಿತು, ಬಹಳ ಬಾಯಾರಿಕೆ ತಣೆಯಿತು, ಭೋಜನ ಸಿಕ್ಕಿತು, ಟೆಂಟ್ ಸಿಕ್ತು, ಆಸರೆ ಸಿಕ್ಕಿತು, ಇಂತಹ ಅನುಭವ ಮಾಡುವರು. ಫರಿಷ್ಠೆಗಳ ಮೂಲಕ ಶಾಂತಿ ಸಿಕ್ಕಿತು, ಶಕ್ತಿ ಸಿಕ್ಕಿತು, ಖುಷಿ ಸಿಕ್ಕಿತು. ಈ ರೀತಿ ಅಂತಃವಾಹಕ ಅರ್ಥಾತ್ ಅಂತಿಮ ಸ್ಥಿತಿ, ಪವರ್ಫುಲ್ ಸ್ಥಿತಿ ನಿಮ್ಮ ಅಂತಿಮ ವಾಹನವಾಗುವುದು. ಹಾಗೂ ನಾಲ್ಕಾರು ಕಡೆ ಸುತ್ತು ಹಾಕ್ತಾ ಎಲ್ಲರಿಗೂ ಶಕ್ತಿಗಳನ್ನು ಕೊಡುವಿರಿ, ಸಾಧನವನ್ನು ಕೊಡುವಿರಿ. ತಮ್ಮ ರೂಪ ಸಮ್ಮುಖದಲ್ಲಿ ಬರುತ್ತದೆಯೇ? ಇಮರ್ಜ್ ಮಾಡಿಕೊಳ್ಳಿ. ಎಷ್ಟು ಫರಿಷ್ಠೆಗಳು ಸುತ್ತುತ್ತಾ ಇದ್ದಾರೆ, ಸಕಾಶವನ್ನು ಕೊಡ್ತಿದ್ದಾರೆ. ಆಗ ಹೇಳಲಾಗುವುದು, ನೀವೊಂದು ಗೀತೆಯನ್ನು ನುಡಿಸುತ್ತೀರಲ್ಲವೇ, ಶಕ್ತಿಯರು ಬಂದು ಬಿಟ್ಟರು. ಶಕ್ತಿಯರ ಮೂಲಕವೇ ಸರ್ವಶಕ್ತಿವಂತ ಸ್ವತಃವಾಗಿಯೇ ಸಿದ್ಧವಾಗುವರು. ಕೇಳಿದಿರಾ? ಇಲ್ಲಿಯವರೆಗೂ ಏನೆಲ್ಲ ಮಾಡಿದ್ದೀರಿ, ಏನೆಲ್ಲ ನಡೆಯಿತು, ಇದು ಸಮಯ ಪ್ರಮಾಣ ಒಳ್ಳೆಯದಕ್ಕಿಂತ ಒಳ್ಳೆಯದಾಯಿತು. ಇನ್ನು ಮುಂದೆ ಇನ್ನಷ್ಟು ಒಳ್ಳೆಯದಕ್ಕಿಂತ ಒಳ್ಳೆಯದೇ ಆಗಬೇಕಾಗಿದೆ. ಒಳ್ಳೆಯದು. ಸಮಾಚಾರವನ್ನು ಕೇಳಿಸಿಕೊಂಡು ಗಾಬರಿಯಾಗುವುದಿಲ್ಲಲ್ಲವೇ? ನೋಡಿ, ಗಾಬರಿಯಾಗುವಿರಾ? ಇದಂತೂ ಏನೂ ಇಲ್ಲ. ನಿಮ್ಮ ಬಳಿ ಎಲ್ಲವೂ ಇದೆ ಹಾಗೂ ಇದು ಏನೂ ಇಲ್ಲ.
ಆದರೂ ಸಹ ನಿಮ್ಮ ಸಹೋದರ ಸಹೋದರಿಯರಾಗಿದ್ದಾರೆ. ಅದರಿಂದ ಅವರ ಸೇವೆ ಮಾಡುವುದು ಸಹ ಒಳ್ಳೆಯದಾಗಿದೆ. ಈಗ ರಾಜ್ಯ ಅಧಿಕಾರ ಅಕಾಲ ಸಿಂಹಾಸನದ ಮೇಲೆ ಕುಳಿತುಕೊಂಡಿರಿ, ಮೇಲೆ ಕೆಳಗಡೆ ಬರಬೇಡಿ. ಆಗ ನೀವು ಸರ್ಕಾರಕ್ಕೂ ಸಹ ಸಾಕ್ಷಾತ್ಕಾರವಾಗುವುದು ಇದೇ ಆಗಿದೆ, ಇದೇ ಆಗಿದೆ, ಇದೇ ಆಗಿದೆ. ಸಿಂಹಾಸನದಿಂದ ಕೆಳಗೆ ಇಳಿಯಬೇಡಿ, ಅಧಿಕಾರವನ್ನು ಬಿಡಬೇಡಿ. ಪ್ರತಿ ಸಮಯ ಅಧಿಕಾರವನ್ನು ನಡೆಸಿ, ಸ್ವಯಂನ ಮೇಲೆ, ಅನ್ಯರ ಮೇಲಲ್ಲ. ಅನ್ಯರ ಮೇಲೆ ನಡೆಸಬಾರದು. ಒಳ್ಳೆಯದು. ಹೊಸ ಹೊಸ ಮಕ್ಕಳು ಬಹಳಷ್ಟು ಬಂದಿದ್ದಾರೆ. ವೃದ್ಧಿಯಂತೂ ಆಗಲೇಬೇಕಾಗಿದೆ. ಯಾರು ಈ ಕಲ್ಪದಲ್ಲಿ ಈ ಬಾರಿ ಮೊದಲ ಬಾರಿ ಬಂದಿದ್ದೀರಿ ಅವರು ಕೈಯೆತ್ತಿ. ಒಳ್ಳೆಯದೇ ಮಾಡಿದ್ದೀರಿ, ಸಾಹಸವನ್ನಿಟ್ಟುಕೊಂಡು ತಲುಪಿದ್ದೀರಿ. ತಲುಪಿದ್ದೀರಲ್ಲವೇ? ಯಾರೆಲ್ಲ ಕುಳಿತುಕೊಂಡರು ಅವರು ಕುಳಿತುಕೊಂಡು ಬಿಟ್ಟರು, ಅವರು ಉಳಿದುಕೊಂಡು ಬಿಟ್ಟರು, ಇನ್ನೇನೂ ಆಗಲಿಲ್ಲ. ಸಾಹಸ ಬಹಳ ಅವಶ್ಯಕತೆ. ಯಾವುದೇ ಕಾರ್ಯದಲ್ಲಿ ತಿಳಿದುಕೊಳ್ಳಿ, ಸಾಹಸವಿದ್ದರೆ ಸಫಲತೆ ಇದ್ದೇ ಇದೆ. ಸಾಹಸ ಕಡಿಮೆ ಇದ್ದರೆ ಸಫಲತೆ ಕಡಿಮೆ. ಆದ್ದರಿಂದ ಸಾಹಸ ಹಾಗೂ ನಿರ್ಭಯ, ಭಯದಲ್ಲಿ ಬರಬೇಡಿ. ಏನಾಗ್ತಿದೆ, ಸಾಯ್ತಿದ್ದಾರೆ, ಅವರು ಸಾಯ್ತಿದ್ದಾರೆ, ನಿಮಗೆ ಭಯ ಬರ್ತಿದೆ. ನಿರ್ಭಯ ಒಳ್ಳೆಯದು. ಅವರಿಗೆ ಶಾಂತಿಯ ಸಹಯೋಗ ಕೊಡಿ. ಆ ಆತ್ಮನಿಗೆ ದಯಾಹೃದಯದ ಭಾವನೆಯಿಂದ ಸಹಯೋಗ ಕೊಡಿ. ಭಯದಲ್ಲಿ ಬರಬೇಡಿ. ಭಯ ಎಲ್ಲದಕ್ಕಿಂತ ದೊಡ್ಡ ಭೂತವಾಗಿದೆ. ಬೇರೆ ಭೂತಗಳು ಹೋಗಬಾರದು. ಭಯದ ಭೂತ ಬಹಳ ಪರಿಶ್ರಮದಿಂದ ಹೋಗ್ತದೆ. ಯಾವುದೇ ಮಾತಿನ ಭಯ ಕೇವಲ ಸಾಯುವವರ ಭಯವಲ್ಲ, ಅನೇಕ ಮಾತುಗಳ ಭಯವಿರ್ತದೆ. ಅನೇಕ ಪ್ರಕಾರದ ಭಯಗಳಿವೆ. ಸ್ವಯಂನ ಬಲಹೀನತೆಯ ಕಾರಣವೂ ಭಯವಾಗ್ತದೆ. ಇದೆಲ್ಲದರಲ್ಲಿ ನಿರ್ಭಯರಾಗುವ ಸಹಜ ಸಾಧನವಾಗಿದೆ ಸದಾ ಸ್ವಚ್ಛ ಹೃದಯ, ಸತ್ಯ ಹೃದಯ. ಆಗ ಭಯ ಎಂದೂ ಸಹ ಬರೋದಿಲ್ಲ. ಅವಶ್ಯವಾಗಿ ಹೃದಯದಲ್ಲಿ ಯಾವುದಾದರೂ ಒಂದು ಮಾತು ಸಮಾವೇಶವಾಗಿರ್ತದೆ, ಅದರ ಕಾರಣ ಭಯವಾಗ್ತದೆ. ಸ್ವಚ್ಛ ಹೃದಯ, ಸತ್ಯ ಹೃದಯವಿದ್ದರೆ ಭಗವಂತ ನಿಮ್ಮನ್ನು ಒಪ್ಪಿಕೊಳ್ತಾರೆ ಹಾಗೂ ಎಲ್ಲರೂ ಸಹ ಒಪ್ಪಿಕೊಳ್ತಾರೆ. ಒಳ್ಳೆಯದು. ಹೊಸ ಹೊಸ ಬಂದಿರುವಂತಹ ಮಕ್ಕಳಿಗೆ ಹೊಸ ಜೀವನದಲ್ಲಿ ಪರಮಾತ್ಮ ಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಂಡಿರುವುದಕ್ಕಾಗಿ ಶುಭಾಶಯಗಳು. ಒಳ್ಳೆಯದು. ವಿದೇಶದವರು ಸಹ ಬಹಳ ಬಂದಿದ್ದಾರೆ. ವಿದೇಶದವರು ಕೈ ಎತ್ತಿ ಸುಮಾರು 700 ಜನ ಬಂದಿದ್ದಾರೆ. ಸ್ವಾಗತ, welcome. Maharashtra, Andhra ಪ್ರದೇಶದ ಸೇವೆಯಾಗಿದೆ. ಮಹಾರಾಷ್ಟ್ರದವರು ಕೈ ಎತ್ತಿ 4000 ಬಂದಿದ್ದಾರೆ. ಹಾಗಾದರೆ 4000ದವರೆಗೆ 4 ಪದಮದಷ್ಟು ಶುಭಾಶಯಗಳು. ಚೆನ್ನಾಗಿ ಮಾಡಿದ್ದೀರಿ. ಪ್ರತಿಯೊಂದು ಗುಂಪಿನವರ ತಮ್ಮ ತಮ್ಮ ಸೇವೆಯ ಶೋಭೆಯಾಗಿದೆ. ಏಕೆಂದರೆ ಸೇವೆಗೂ ಮೊದಲು ಪರಿವಾರದ ಸಮ್ಮುಖದಲ್ಲಿ ಸಮೀಪ ಬರುವ ಸುವರ್ಣಾವಕಾಶ ಸಿಗ್ತದೆ. ಅವಕಾಶ ಸಿಗ್ತದಲ್ಲವೇ? ಇಲ್ಲವಾದರೆ ಯಾರು ಕೇಳ್ತಾರೆ?
ಮಹಾರಾಷ್ಟ್ರದವರ ಅಥವಾ ಆಂಧ್ರದವರ ಎಂದು. ಆದರೆ ವಿಶೇಷ ಸೇವೆಯ ಚಾನ್ಸ್ ತೆಗೆದುಕೊಳ್ಳೋದರಿಂದ ಪರಿವಾರದ ದಾದಿಯರ ಹಿರಿಯರ ಸಮ್ಮುಖದಲ್ಲಿ ಬರ್ತೀರಿ ಹಾಗೂ ಖುಷಿಯಾಗ್ತದೆ. ಏಕೆ ಖುಷಿಯಾಗ್ತದೆ? ಕಾರಣವೇನು? ಸೇವಾ ಕೇಂದ್ರದಲ್ಲಿ ಎಷ್ಟು ಜನರ ಸೇವೆ ಮಾಡ್ತೀರಿ? ಹೆಚ್ಚೆಂದರೆ 50-100. ಹಾಗೂ ಇಲ್ಲಿ ಸೇವೆ ಮಾಡ್ತೀರೆಂದರೆ ಸಾವಿರಾರು ಜನರ ಸೇವೆ ಮಾಡ್ತೀರಿ. ಹಾಗೂ ಸಾವಿರಾರು ಜನರ ಸೇವೆಯ ರಿಟರ್ನಲ್ಲಿ ಎಲ್ಲರಿಂದ ಯಾವ ಆಶೀರ್ವಾದ ಸಿಗ್ತದೆ? ಬಹಳ ಚೆನ್ನಾಗಿ ಸೇವೆ ಮಾಡಿದರು, ಬಹಳ ಚೆನ್ನಾಗಿ ಸೇವೆ ಮಾಡಿದರು, ಈ ಆಶೀರ್ವಾದಗಳು ಬರ್ತದೆ. ಆ ಆಶೀರ್ವಾದ ಒಂದಂತೂ ವರ್ತಮಾನ ಸಮಯದಲ್ಲಿ ಖುಷಿ ತರ್ತದೆ ಹಾಗೂ ಎರಡನೆಯದಾಗಿ ಜಮಾ ಆಗ್ತದೆ. ಎರಡರಷ್ಟು ಲಾಭವಾಯಿತು. ಆದ್ದರಿಂದ ಯಾರು ಸೇವೆ ಮಾಡಿದರೂ ಅವರಿಗೆ ಸೇವೆಯ ಬದಲಾಗಿ ಖುಷಿ ಸಿಗ್ತದೆ ಹಾಗೂ ಜಮಾದ ಖಾತೆಯಲ್ಲಿಯೂ ಜಮಾ ಆಗ್ತದೆ. ಡಬಲ್ ಲಾಭವಾಯಿತಲ್ಲವೇ? ಈ ಮೆಜಾರಿಟಿ ಎಲ್ಲ ಜೋನಿನವರು ಕುಳಿತು ಬಿಟ್ಟಿದ್ದೀರಿ, ಕಲಿತು ಬಿಟ್ಟಿದ್ದೀರಿ, ಅಭ್ಯಾಸವಾಗಿದೆ, ಚೆನ್ನಾಗಿ ಮಾಡಿದ್ದೀರಿ. ಶುಭಾಶಯಗಳು. 100 ಕುಮಾರಿಯರ ಸಮರ್ಪಣೆ ಇದೆ. ಒಳ್ಳೆಯದು. 100 ಕುಮಾರಿಯರು ಎದ್ದೇಳಿ, ಎಲ್ಲರೂ ನೋಡಿ, ಎಲ್ಲಿ ಟಿವಿ ಇದೆ ಅದರಲ್ಲಿ ತೋರಿಸಿ, ಚೆನ್ನಾಗಿದೆ. ಹಾಗೆ ನೋಡಿದರೆ ಸಮರ್ಪಣೆ ಆಗಿಯೇ ಇದ್ದೀರಿ. ಆದರೆ ಸಮರ್ಪಣೆಯ ಪಕ್ಕಾ ಸ್ಟ್ಯಾಂಪ್ ಹಾಕಬೇಕಾಗಿದೆ. ಈ ಆಲ್ಮೈಟಿ ಗವರ್ಮೆಂಟ್ ಸ್ಟ್ಯಾಂಪ್ ಅಳಿಸಲು ಸಾಧ್ಯವಿಲ್ಲ. ಪಕ್ಕಾ ಇದೆಯಲ್ಲವೇ? ಪಕ್ಕಾ ಪಕ್ಕಾ. ಯಾರು ತಿಳಿತೀರಿ ಬಹಳ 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 ಪಕ್ಕಾ ಇದ್ದೇವೆ, ಅವರು ಕೈ ಅಲುಗಾಡಿಸಿ. ಬಹಳ ಪಕ್ಕ. ಮಹಾರಾಷ್ಟ್ರದವರಾಗಿದ್ದಾರೆ. ಯಾವುದಾದರೂ ಮಹಾನತೆಯನ್ನು ತೋರಿಸುತ್ತೀರಲ್ಲವೇ? ಬಹಳ ಒಳ್ಳೆಯದು. ಬಾಪ್ದಾದರವರ ಕಡೆಯಿಂದ ಬಹಳ ಬಹಳ ಕೋಟಿಯಷ್ಟು ಶುಭಾಶಯಗಳು, ಶುಭಾಶಯಗಳು. ಒಳ್ಳೆಯದು. ಈಗ ಒಂದು ಸೆಕೆಂಡಿನಲ್ಲಿ ಫರಿಷ್ಠೆಗಳಾಗಿ ವಿಶೇಷ ಎಲ್ಲಿ ಈ ಭೂಕಂಪ ಆಗಿದೆ ಆ ನಾಲ್ಕಾರು ಕಡೆ ಫರಿಷ್ಠೆಗಳಾಗಿ ಹಾರುವ ಕಲೆಯ ಮೂಲಕ ಶಾಂತಿ, ಶಕ್ತಿ ಹಾಗೂ ಸಂತುಷ್ಟತೆಯ ಪ್ರಕಾಶವನ್ನು ಹರಡಿ ಬನ್ನಿ, ಸುತ್ತು ಹಾಕಿ ಬನ್ನಿ. ಒಂದು ಸೆಕೆಂಡಿನಲ್ಲಿ ಎಲ್ಲರೂ ಸುತ್ತು ಹಾಕಿ ಬನ್ನಿ. ಒಳ್ಳೆಯದು. ನಾಲ್ಕಾರು ಕಡೆಯ ದೇಶ ಹಾಗೂ ವಿದೇಶದ ಫರಿಷ್ಠೆಗಳ ರೂಪದಲ್ಲಿ ವಿರಾಜಮಾನ ಸ್ವ ಅಧಿಕಾರಿ ಮಕ್ಕಳಿಗೆ ಸದಾ ಲವ್ ಅಂಡ್ ಲಾದಿಂದ ತಮ್ಮ ಸಹಯೋಗಿ ಸೂಕ್ಷ್ಮ ಹಾಗೂ ಸ್ಥೂಲ ಸಹಯೋಗಿ ಜೊತೆಗಾರರನ್ನು ನಡೆಸುವಂತಹ ಸದಾ ಬಾಪ್ದಾದರವರ ಮೂಲಕ ಪ್ರತಿ ಆತ್ಮಿಕ ಸಾಧನಗಳನ್ನು ಸದಾ ಸಿದ್ಧವನ್ನಾಗಿ ಮಾಡುವಂತಹ ನಾನು ಆತ್ಮ ರಾಜ ಆಗಿ ರಾಜ್ಯಾಧಿಕಾರದ ಅನುಭವ ಮಾಡುವಂತಹ ಸದಾ ಹಾರುವ ಕಲೆಯ ಮೂಲಕ ಫರಿಷ್ಠ ರೂಪದಲ್ಲಿ ನಾಲ್ಕಾರು ಕಡೆ ಸಕಾಶ ಕೊಡುವಂತಹ ಶಕ್ತಿ ಸ್ವರೂಪ ಆತ್ಮಗಳಿಗೆ ಸದಾ ಸ್ವಚ್ಛ ಹೃದಯ, ಸತ್ಯ ಹೃದಯದ ಮೂಲಕ ನಿರ್ಭಯ ನಿರಾಕಾರಿ ಸ್ಥಿತಿಯಲ್ಲಿ ಅನುಭವ ಮಾಡುವಂತಹ ವಿಶ್ವ ಕಲ್ಯಾಣಕಾರಿ ವಿಶ್ವ ಪರಿವರ್ತಕ ಆತ್ಮಗಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ.
ದಾದಿಯವರೊಂದಿಗೆ ನಿಮ್ಮೆಲ್ಲರಿಗೂ ಖುಷಿಯಾಗ್ತಿದೆಯಲ್ಲವೇ? ನಮ್ಮ ನಿಮಿತ್ತ ದಾದಿಯರು ಹಿರಿಯರು ಸಮ್ಮುಖದಲ್ಲಿ ಬಂದಿದ್ದಾರೆ ಎಂದರೆ ಖುಷಿ ಇದೆಯಲ್ಲವೇ? ಅಥವಾ ನೀವು ಸಹ ಬರಲು ಬಯಸುತ್ತೀರೋ? ಸಮ್ಮುಖದಲ್ಲಿ ಇನ್ನಷ್ಟು ಚೆನ್ನಾಗಿದೆ. ಸಮ್ಮುಖದಲ್ಲಿರೋರನ್ನು ಜಾಸ್ತಿ ನೋಡ್ತಾರೆ. ಇಲ್ಲಂತೂ ಈ ರೀತಿ ಮಾಡಬೇಕಾಗ್ತದೆ. ಹಾಗೂ ಸಮ್ಮುಖದಲ್ಲಿ ಇರುವವರನ್ನಂತೂ ಮತ್ತೆ ಮತ್ತೆ ನೋಡ್ತಿದ್ದೇವೆ. ಒಳ್ಳೆಯದು. ಜಗದೀಶ್ ಸಹೋದರರೊಂದಿಗೆ ಎಲ್ಲವೂ ಸರಿ ಇದೆಯೇ? ಎಲ್ಲಕ್ಕಿಂತ ಒಳ್ಳೆ ಮಾತಾಗಿದೆ. ತಮ್ಮನ್ನು ಶರೀರದ ಸಮೇತ ತಂದೆಗೆ ಒಪ್ಪಿಸಿಬಿಟ್ಟಿದ್ದೀರಿ. ಎಲ್ಲವನ್ನು ತಂದೆಗೆ ಕೊಟ್ಟು ಬಿಟ್ಟಿದ್ದೀರಿ. ಕೊಟ್ಟಿದ್ದೀರಲ್ಲವೇ? ಅಥವಾ ಇನ್ನೂ ಕೊಡಬೇಕಾಗಿದೆಯೇ? ಸಾಕಾರ ರೂಪದಲ್ಲಿ ಮಹಾರಥಿಯನ್ನು ನೋಡಿ ಎಲ್ಲರಿಗೂ ಶಕ್ತಿ ಸಿಗ್ತದೆ. ಅಂದ ಮೇಲೆ ಈ ಇಡೀ ಗುಂಪು ಏನಾಗಿದೆ? ಶಕ್ತಿಯ ಮೂಲ ಆಗಿದೆ ಅಲ್ಲವೇ? ದಾದಿ ಜಾನಕಿಜಿಯವರು ಹೇಳ್ತಿದ್ದಾರೆ, ನಡೆಸುವವರು ಬಹಳ ರಮಣೀಕವಾಗಿದ್ದಾರೆ. ರಮಣೀಕವಾಗಿಲ್ಲದೇ ಇದ್ದರೆ ಇಷ್ಟು ವೃದ್ಧಿ ಹೇಗಾಗ್ತಿತ್ತು? ತಂದೆ ಹೇಳ್ತಾರೆ, ನಡೆಯುವವರು ಸಹ ತಂದೆಗಿಂತ ಜಾಸ್ತಿ ಜಾಣರಾಗಿದ್ದಾರೆ. ಒಳ್ಳೆಯದು. ಎಲ್ಲರೂ ಸದಾ ಒಂದು ಶಬ್ದವನ್ನು ಹೃದಯದಿಂದ ಹಾಡ್ತಾ ಇರ್ತಾರೆ, ನನ್ನ ಬಾಬಾ. ಈ ಗೀತೆಯನ್ನು ಹಾಡುವುದು ಎಲ್ಲರಿಗೂ ಬರ್ತದಲ್ಲವೇ? ನನ್ನ ಬಾಬಾ ಈ ಗೀತೆಯನ್ನು ಹಾಡಲು ಬರುತ್ತದೆಯೇ? ಸಹಜವಾಗಿದೆಯಲ್ಲವೇ? ನನ್ನದು ಎಂದಿರಿ ಹಾಗೂ ತಮ್ಮದನ್ನಾಗಿ ಮಾಡಿಕೊಂಡಿರಿ. ತಂದೆ ಹೇಳ್ತಾರೆ, ಮಕ್ಕಳು ತಂದೆಗಿಂತ ಬುದ್ಧಿವಂತರಾಗಿದ್ದಾರೆ. ಏಕೆ? ಭಗವಂತನನ್ನು ಬಂಧಿಸಿಕೊಂಡಿದ್ದೀರಿ. ಬಂಧಿಸಿದ್ದಾರಲ್ಲವೇ? ಎಂದ ಮೇಲೆ ಬಂಧಿಸುವವರು ಶಕ್ತಿಶಾಲಿಯೇ ಅಥವಾ ಬಂಧನದಲ್ಲಿರುವವರು ಶಕ್ತಿಶಾಲಿಯೇ? ಯಾರು ಶಕ್ತಿಶಾಲಿಯಾದರು? ಬಂಧಿಸುವವರು. ಕೇವಲ ವಿಧಿಯನ್ನು ನಿಮಗೆ ತಿಳಿಸಿದರು. ಈ ರೀತಿ ಬಂಧಿಸಿದರೆ ಬಂದಿಯಾಗ್ತಾರೆ. ವರದಾನ: ಸ್ವಯಂ ತಮ್ಮನ್ನು ನಿಮಿತ್ತ ಎಂದು ತಿಳಿದು ವ್ಯರ್ಥ ಸಂಕಲ್ಪ ಹಾಗೂ ವ್ಯರ್ಥ ವೃತ್ತಿಯಿಂದ ಮುಕ್ತರಾಗಿರುವಂತಹ ವಿಶ್ವ ಕಲ್ಯಾಣಕಾರಿ ಭವ. ನಾನು ವಿಶ್ವ ಕಲ್ಯಾಣಾರ್ಥ ನಿಮಿತ್ತ ಆಗಿರುವೆ. ಈ ಜವಾಬ್ದಾರಿಯ ಸ್ಮೃತಿಯಲ್ಲಿದ್ದಾಗ ಎಂದೂ ಯಾರ ಪ್ರತಿಯೂ ಹಾಗೂ ತಮ್ಮ ಪ್ರತಿಯೂ ವ್ಯರ್ಥ ಸಂಕಲ್ಪ ಹಾಗೂ ವ್ಯರ್ಥ ವೃತ್ತಿ ಬರೋದಿಲ್ಲ. ಜವಾಬ್ದಾರಿ ಆತ್ಮಗಳು ಒಂದು ಅಕಲ್ಯಾಣಕಾರಿ ಸಂಕಲ್ಪ ಮಾಡಲು ಸಾಧ್ಯವಿಲ್ಲ. ಒಂದು ಸೆಕೆಂಡ್ ಕೂಡ ವ್ಯರ್ಥ ವೃತ್ತಿ ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಅವರ ವೃತ್ತಿಯಿಂದ ವಾಯುಮಂಡಲದ ಪರಿವರ್ತನೆಯಾಗಬೇಕು. ಆದ್ದರಿಂದ ಸರ್ವರ ಪ್ರತಿ ಅವರ ಶುಭ ಭಾವನೆ, ಶುಭ ಕಾಮನೆ ಸ್ವತಃವಾಗಿರ್ತದೆ. ಸುವಾಕ್ಯ: ಅಜ್ಞಾನದ ಶಕ್ತಿ ಕ್ರೋಧವಾಗಿದೆ ಮತ್ತು ಜ್ಞಾನದ ಶಕ್ತಿ ಶಾಂತಿಯಾಗಿದೆ. ಒಳ್ಳೆಯದು. ಓಂ ಶಾಂತಿ.